ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಗೌರಿ ಗಣೇಶ ಹಬ್ಬದ ದಿನ ರಾತ್ರಿ, ಅಂದರೆ ನಾವು ನಾಗರ ಪಂಚಮಿ ಹಬ್ಬ ಮಾಡ್ಕೊಂಡು ಬಂದ್ವಲ್ಲ, ಅವತ್ತಿನ ರಾತ್ರಿ ವಿಡಿಯೋನ ಶೇರ್ ಮಾಡ್ಕೊತಾ ಇದೀನಿ ಸ್ವಲ್ಪ. ಯಾಕಂದರೆ ಗಣೇಶನ ನಮ್ಮೂರಲ್ಲಿ ಅವತ್ತಿನ ದಿನನೇ ಅಲ್ವಾ, ಎಲ್ಲ ಊರಲ್ಲೂ ಅವತ್ತಿನ ದಿನನೇ ಕೂರಿಸೋದು. ನಾವು ವರ್ಷ ವರ್ಷ ಈ ರೀತಿ ನಾಗರ ಪಂಚಮಿ ಹಬ್ಬ ಮಾಡಿ ಆದಮೇಲೆ ಆಮೇಲೆ ಹೋಗ್ಬಿಟ್ಟು ಗಣೇಶನ ನೋಡ್ಕೊಂಡು ಬರ್ತೀವಿ. ನಮ್ಮ ಏರಿಯಾ ಗಣೇಶ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ವರ್ಷ ವರ್ಷಕ್ಕೂ ಒಂದೊಂದು ಗಣೇಶನ ತರ್ತಾರೆ. ತುಂಬ ಚೆನ್ನಾಗಿರುವಂಥ ಗಣೇಶ, ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ತಾರೆ ಹಬ್ಬನ. ಹುಡುಗರೆಲ್ಲ ಬೆಂಗಳೂರಲ್ಲಿ ಇದ್ದಾರೆ ಮತ್ತು ನಮ್ಮೂರಲ್ಲೂ ಇದ್ದಾರೆ. ಎಲ್ಲರೂ ಮಿಕ್ಸ್ ಆಗಿ ಈ ರೀತಿ ಹಬ್ಬನ ಮಾಡ್ತಾರೆ.
ಆ ಏನು ಬೇಡ, ಒಳಕ್ಕೆ ಹೋಗಿದ್ದೆ.
ನೋಡಿ, ನೋಡಿದ್ರಲ್ಲ ಗಣೇಶ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿಗೆ ಒಂದು ಸ್ವಲ್ಪ ವಿಡಿಯೋ ಕವರ್ ಮಾಡ್ಕೊಂಡು ಬಂದಿದ್ದಾಯಿತು. ಮಾರನೇ ದಿನ ಮತ್ತೆ ನಮ್ಮ ಅತ್ತಿಗೆ ಬಂದರು ಮನೆಗೆ. ಅವತ್ತು ಹಬ್ಬದ ದಿನ ಬರಲಿಲ್ಲ, ಸ್ವಲ್ಪ ಅವ್ರಿಗೆ ಹೂವಿನ ವ್ಯಾಪಾರ ಆಗಿರೋದ್ರಿಂದ ಬ್ಯುಸಿ ಇದ್ದರು. ಮಾರನೇ ದಿನ ಬಂದರು. ಅದಕ್ಕೆ ಈಗ ಊಟಕ್ಕೆ ಅಂತ ಕೂತಿದ್ದೀವಿ. ಇವ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಬಾಗ್ನ ಕೊಡ್ತೀನಿ ವರ್ಷ ವರ್ಷ. ಯಾಕಂದರೆ ನನಗೆ ಕೊಟ್ಟ ಮೇಲೆ ನಾನು ಅವ್ರನ್ನ ಹೆಣ್ಮಗಳ ಥರನೇ ಭಾವಿಸ್ಕೋಬೇಕು, ಅದು ಚೆನ್ನಾಗಿರಲ್ಲ ಇಲ್ಲ ಅಂದರೆ. ಅದು ನನ್ನ ಮನಸ್ಸಿಗೆ ಒಪ್ಪುವಂಥ ಕೆಲಸ ಇದು. ನಮ್ಮ ಅತ್ತಿಗೆ ಏನು ಬೇಡ ಕೊಡಬೇಡ, ನೀನೇನು ಕೊಡ್ತೀಯ ನಾವು ಕೊಡೋದು ಅಂತಂದು ಹೇಳ್ತಾ ಇರ್ತಾರೆ. ಆದರೆ ನಾನು ಬಿಡಲ್ಲ. ಹಪ್ಪಳ, ಅನ್ನ, ಬೇಳೆ ಸಾಂಬಾರು,
ಉಪ್ಪಿನಕಾಯಿ,
ಇದು ಎಳ್ಳಿಕಾಯಿ ಮಂಜು ಕೊಟ್ಟಿರೋದು, ಬಡವನಹಳ್ಳಿ ಮಂಜು, ಉಪ್ಪಿನಕಾಯಿ, ಕಡುಬು, ಕಾಯಿ ಹಾಲು, ಸಂಡಿಗೆ, ಚಟ್ನಿ ಕರ್ದಿದ್ದೀನಿ. ಹಾಂ, ಅನ್ಸಿ ಅಂಬ ನಿನ್ನೆ ಅರ್ಶಿನ ಕುಂಕುಮ ಕೊಟ್ಟು.
ನಂದು ತೆಗಿ ಹಂಗೆ.
ಮಾತಾಡು.
ಹ್ಞೂ, ಸಾಕು ಅತ್ತಾಗೆ.
ಮಾತಾಡು ಮತ್ತೆ.
ಯಾರು ಮಾತಾಡ್ಬೇಕಪ್ಪ? ಸಾಕು ಸಾಕು.
ಊಟ ಮಾಡೋಗು.
ಬ್ಯಾಡಪ್ಪ.
ಮಾಡ್ದ ಊಟ?
ಇನ್ನೂ ಇಲ್ಲ. ರಾತ್ರಿ ಸಾರು ಅನ್ನ ಅನ್ನ ಮಾಡ.
ನಮ್ಮ ಅತ್ತಿಗೆ ಅಂದರೆ ಸುಮ್ಮನೆ ಮಾತಿಗೆ ಅತ್ತಿಗೆ ಅಲ್ಲ, ನಿಜವಾಗ್ಲೂ ಇವ್ರ ಅತ್ತಿಗೆ ಅಂದರೆ ಇದೇ ರೀತಿ ಇರ್ತಾರೇನೋ ಅನ್ನೋ ಥರ ಅನಿಸುತ್ತೆ. ಯಾಕಂದರೆ ಬೇರೆ ಮನೆ ಹೆಣ್ಮಗಳು, ನಾವು ಹೊಸದಾಗಿ ಹೊಸ ಸಂಬಂಧದಲ್ಲೇ ಮಾಡ್ಕೊಬಂದಿರೋದು ನಮ್ಮ ಅಣ್ಣನಿಗೆ. ಅಣ್ಣ ಅಂದರೆ ನಮ್ಮ ದೊಡ್ಡಮ್ಮನ ಮಗ. ಆದ್ರೂ ನನ್ನ ಸ್ವಂತ ಹೆಣ್ಮಗಳ ಥರನೇ ನೋಡ್ಕೊತಾರೆ. ನನ್ನ ಅಂತಂದಲ್ಲ, ಯಾರೇ ಹೋಗಲಿ ಹೊಟ್ಟೆ ತುಂಬ ಊಟ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ಆ ಗುಣ ಚೆನ್ನಾಗಿದೆ. ಯಾಕಂದರೆ ಇವರು ತುಂಬಿದ ಮನೆಯಲ್ಲಿ ಬಂದಿರೋದು. ಅಂದರೆ ಅವ್ರ ಮನೇಲಿ ತುಂಬ ಜನ ಜಾಸ್ತಿ, ಅಕ್ಕ ತಂಗಿರು, ಅಣ್ಣ ತಮ್ಮದಿರು ಅವರೆಲ್ಲ ಸೇರಿಬಿಟ್ಟು ಒಟ್ಟು ಒಂದು ಒಗ್ಗಟ್ಟಿನ ಕುಟುಂಬ ಇರುತ್ತಲ್ಲ, ಆ ಥರ ಮನೆಯಿಂದ ಬಂದಿರೋದು. ಅದಕ್ಕೋಸ್ಕರ ಅಂತ ಒಳ್ಳೆ ಬುದ್ಧಿ ಕಲಿಸಿ ಅಪ್ಪ ಅಮ್ಮ ಕಳಿಸ್ತಾರೆ. ಯಾರೇ ಆಗಿರ್ಬೋದು, ಈಗ ನಾನೇ ಆಗಲಿ ಒಂದು ಮಾತು ಅಂದ್ರೂ ಅವ್ರು ಅನ್ನಿಸ್ಕೊಂಡು ಸುಮ್ಮನೆ ಇರುವಂಥ ಗುಣ. ಆ ಥರ ಅವರು ಸಿಗೋದೇ ಇಲ್ಲ ಬಿಡ್ರಿ. ನಾನಂತೂ ಈ ಕಾಲದಲ್ಲಿ ನೋಡಲೇ ಇಲ್ಲ ಆ ಥರ ಹೆಣ್ಮಗಳನ್ನ. ನಾವು ಮಾಡ್ಕೊಂಡಿರುವಂಥ ಪುಣ್ಯ. ಸೊ ಇಂಥ ಅತ್ತಿಗೆ ಸಿಕ್ಕಿದ್ದಾರೆ ಅಂತಂದು ಹೇಳ್ಬಿಟ್ಟು ಅದು ತುಂಬ ಬಾಧೆ ಪಟ್ಟರು. ನೀನೇನಕ್ಕೆ ಕೊಡ್ತೀಯನ, ನೀನಂತೂ ಹೆಣ್ಮಗಳು, ನಾವು ಕೊಡಬೇಕು, ಮತ್ತೆ ರಿಟರ್ನ್ ನಮಗೆ ಕೊಡ್ತೀಯ ನೀನು ಅಂತಂದು. ಯಾಕಂದರೆ ಈಗ ನಾವು ಹೆಂಗೆ ನೋಡ್ಕೊತೀವೋ ರಿಟರ್ನ್ ಅವರು ಅದೇ ಥರ ನೋಡ್ಕೊತಾರೆ ಅನ್ನೋದು ನನ್ನ ಉದ್ದೇಶ. ಈಗ ಬರೀ ಅವ್ರ ಹತ್ರನೇ ತೊಗೊಂಡು ಬಂದು ನಾನು ಕುತ್ಕೊಂಡ್ರೆ, ಸೊ ಅವರಿಗೆ ಕೊಡುವಂಥವ್ರು ಅವ್ರ ತವ್ರ ಮನೆಯವ್ರು ಕೊಡ್ತಾರೆ. ಆದ್ರೂ ನಾನು ಈಗ ನನಗೇನು ಹೆಣ್ಮಕ್ಳು ಯಾರೂ ಇಲ್ಲ, ಸೊ ನನ್ನ ಮಕ್ಕಳು ಆ ಥರ ಏನೂ ಇಲ್ಲ. ಹಾಗಾಗಿ ಇವ್ರನ್ನ ನನ್ನ ಹೆಣ್ಮಕ್ಳ ಥರ ನೋಡ್ಕೊಂಡ್ರೆ ಅವ್ರಿಗೂ ಒಂಥರ ಪ್ರೀತಿ ಚೆನ್ನಾಗಿರುತ್ತಲ್ಲ ಅನ್ನೋದು ನನ್ನ ಉದ್ದೇಶ. ಆ ಕಡೆ ನಾನು ಹುಟ್ಟಿರೋ ಮನೆಯಲ್ಲೂ ಅಷ್ಟೇ, ನಾನು ಅವ್ರು ಏನು ಕೊಟ್ಟರು ನಾನು ಸುಮ್ಮನೆ ತೊಗೊಂಡು ಬರಲ್ಲ, ನಾನು ಅವ್ರಿಗೆ ರಿಟರ್ನ್ ಆಗಿ ಕೊಟ್ಟೇ ಕೊಡ್ತೀನಿ. ನಮ್ಮ ರೋಜಾ ಅವ್ರಿಗೆಲ್ಲ ನೆನ್ನೆನೆ ಕೊಟ್ಟೆ. ರೋಜಾ ಅಂತೂ ನೈಟಿಲೇ ಇದ್ಲು, ಹಾಗಾಗಿ ವಿಡಿಯೋ ಬೇಡ ಅಂತಂದು ಹೇಳಿದ್ಲು. ಯಾಕಂದರೆ ನೀವು ಹೇಳ್ತಾ ಇರ್ತೀರ ಬರೀ ನೈಟಿಲೇ ಇರ್ತಾಳೆ, ಸ್ಯಾರಿ ಉಟ್ಕೊಳಕ್ಕೆ ಹೇಳಿ ಅಂತಂದು. ಅವ್ರು ಹಸುಗಳ ಕೆಲಸ ಅದು ಇದು ಬ್ಯುಸಿಯಲ್ಲಿ ಇರ್ತಾರೆ, ಹಂಗಾಗಿ ಉಟ್ಕೊಂಡಿದ್ಲು. ನಾಗರ ಪಂಚಮಿ ಹಬ್ಬ ಆಗೋವರೆಗೂ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಆ ಪೂಜೆ ಆಗೋವರೆಗೂ ಉಟ್ಕೊಂಡಿದ್ಲು, ಆಮೇಲೆ ಬಿಚ್ಚಾಕ್ಬಿಟ್ಲು, ನೈಟಿ ಹಾಕ್ಕೊಂಡಿದ್ಲು. ಅದಕ್ಕೆ ಇನ್ನು ನಾನು ಅರಿಶಿನ ಕುಂಕುಮ ಕೊಡ್ತೀನಿ ಬಾ ಅಂದಾಗ ನೈಟಿಲೇ ಬಂದಲ್ಲ. ಮತ್ತೆ ವೀಡಿಯೋದಲ್ಲಿ ಎಲ್ಲರೂ ಬೈಕೊಂತಾರೆ, ಹಬ್ಬದ ದಿನ ನೈಟಿನೇ ಹಾಕ್ಕೊಂಡಿದ್ದಾಳೆ ಅಂತ ಬೈಕೊಂತಾರೆ ಅಂತಂದು ನಮ್ಮ ರೋಜನೇ ಬೇಡ ಅಂತ ಅಂದ್ಲು. ನಮ್ಮ ರೋಜನ್ಗೂ ಅಷ್ಟೇ, ನಮ್ಮ ಅತ್ತಿಗೆಗೂ ಅಷ್ಟೇ, ಎಲ್ರಿಗೂ, ನಮ್ಮ ಅಮ್ಮನಿಗೂ ಎಲ್ರಿಗೂ ಕೊಡ್ತೀನಿ ನಾನು. ವರ್ಷ ವರ್ಷ ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಬಂದಿದ್ದೀನಿ. ನಾವು ಹೆಂಗೆ ಇಟ್ಟು ನೋಡ್ಕೊತೀವೋ ಸೊ ಅವರು ರಿಟರ್ನ್ ಅದೇ ಥರನೇ ಇರುತ್ತೆ. ನಾವು ಯಾವಾಗ ನಾವು ಅವ್ರಿಗೆ ಒಳ್ಳೆ ಬುದ್ಧಿ ತೋರಿಸ್ತೇನೆ, ಮನದಲ್ಲೆಲ್ಲ ಬೈಕೊಂಡು ಪಕ್ಕದವ್ರ ಹತ್ರ ಬೈಕಂತ ಇದ್ದರೆ ಅವ್ರೂ ಸೇಮ್ ಅದೇ ರೀತಿ ಮಾಡ್ತಾರೆ. ಇದು ನಾನು ನಂಬಿದ್ದೀನಿ. ನಾವು ಹೆಂಗೆ ಇರ್ತೀವೋ ಬಂದಿರೋ ಮಕ್ಕಳು ನಮ್ಮ ಮನೆಗೆ ಅದೇ ರೀತಿಯೇ ಇರ್ತಾರೆ. ಇದೊಂದು ಎಲ್ಲರೂ ಅಳವಡಿಸ್ಕೊಬಿಟ್ರೆ ಯಾವ ಮನೇಲೂ ಜಗಳನೂ ಇರಲ್ಲ. ಸೊ ಅಲ್ಲಿ ಕಿತಾಪತಿ ಭೇದ ಭಾವ ಅನ್ನೋದೇ ಬರಲ್ಲ. ಅದು ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ. ಬೇರೆಯವ್ರು ಹೆಂಗಿರ್ತಾರೋ ಗೊತ್ತಿಲ್ಲ ಆಗಲಿ, ನಾನು ಹೇಳೋದು ಇಷ್ಟೇ, ನಮ್ಮ ಮನೆಗೆ ಬಂದಿರುವಂಥ ಹೆಣ್ಮಕ್ಳನ್ನ ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಮಗಳು ಅನ್ನೋ ಥರ ನೋಡ್ಕೊಂಡ್ರೆ ಅವರು ಸೇಮ್ ನಮ್ಮನ್ನ ಹಂಗೆ ನೋಡ್ಕೊಂತಾರೆ. ಯಾರೋ ಒಬ್ರು ನೂರಕ್ಕೊಬ್ರು ಇರ್ತಾರೆ, ನಾವು ಚೆನ್ನಾಗಿ ನೋಡ್ಕೊಂಡ್ರು ಅವರು ಆ ಕಡೆಯಿಂದ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅನ್ನೋ ಮನಸ್ಥಿತಿ ಬಂದಿರುತ್ತಲ್ಲ, ಅಂಥವ್ರು ನೂರಕ್ಕೊಬ್ರು ಸಿಗ್ತಾರೆ ಅಷ್ಟೇ. ಇನ್ನು 90% ಜನ ನಾವು ಹೆಂಗೆ ನೋಡ್ಕೊಂಡ್ರೆ ಹಂಗೆ ರಿಟರ್ನ್ ನಮ್ಗೆ ಅದೇ ಥರನೇ ಮರ್ಯಾದೆ ಇರುತ್ತೆ. ಇದೊಂದು ನಂಬಿದ್ದೀನಿ. ಸೊ ಆದಷ್ಟು ಎಲ್ಲರೂ ಈ ರೀತಿ ಅಳವಡಿಸ್ಕೊಳ್ರಿ, ನಿಮ್ಮ ಮನೇನೂ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವಿಷ್ಟು ಚೆನ್ನಾಗಿದ್ರು ಇನ್ನು ನಮ್ಮ ಅತ್ತಿಗೆ ಇಲ್ಲೇ ಇದ್ದಿದ್ರು ನಮ್ಮ ಅತ್ತಿಗೆ ಮೇಲೂ ನನ್ನ ಮೇಲೂ ಹೇಳ್ತಾ ಇದ್ರು, ವೀಡಿಯೋದಲ್ಲಿ ನೋಡ್ತಾ ಇರ್ತಾರಲ್ಲ. ಈಗ ನಾನು ರೋಜಾ ಎಲ್ಲರೂ ಚೆನ್ನಾಗಿದ್ರು ಅದರಲ್ಲೂ ಒಂದು ಸ್ವಲ್ಪ ಹುಡ್ಕೋದಕ್ಕೆ ಅಂತ ಬರ್ತಾರೆ ಸ್ವಲ್ಪ ಜನ ಕಾಮೆಂಟ್ಸ್ ಎಲ್ಲ ಮಾಡಿಬಿಟ್ಟು. ಆದರೆ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ಇರೋದೇ ಸ್ವಲ್ಪ ಜನ ಅಂಥದಕ್ಕೆ. ನಾವು ಎಲ್ಲಿ ಚೆನ್ನಾಗಿರ್ತೀವೋ ಅಂತ ಹತ್ರ ಬೆಂಕಿ ಇಡೋ ಕೆಲಸ, ಕೊಳ್ಳಿ ಇಡೋ ಕೆಲಸನೇ ಮಾಡ್ತಾ ಇರ್ತಾರೆ, ಬತ್ತಿ ಇಡೋ ಕೆಲಸ. ನಾವು ಅದನ್ನು ಚೆನ್ನಾಗಿ ಐಡೆಂಟಿಫೈ ಮಾಡ್ಕೊಬಿಟ್ಟಿದ್ದೀವಿ. ಯಾರು ಏನಾದರೂ ಕಾಮೆಂಟ್ ಮಾಡಿದ್ರು ಕಾಮೆಂಟ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಹೆಂಗಿರ್ಬೇಕೋ ಹಂಗೆ ನಮಗೆ ಗೊತ್ತು ಅಷ್ಟೇ. ಅಕ್ಕಪಕ್ಕ ಜನನೇ ನೋಡಿ ಹೇಳ್ತಾ ಇರ್ತಾರೆ, ಎಷ್ಟು ಚೆನ್ನಾಗಿರ್ತೀರ, ಅಕ್ಕಪಕ್ಕ ಮನೆಯಲ್ಲಿದ್ರೂ ಒಂದು ದಿನಕ್ಕೂ ಜಗಳ ಆಡಲ್ಲ, ಎಷ್ಟು ಚೆನ್ನಾಗಿರ್ತೀರ ಅಂತಂದು ಹೇಳ್ಬಿಟ್ಟು ಮೆಚ್ಕೊತಾ ಇರ್ತಾರೆ. ಅಷ್ಟೇ ಸಾಕಲ್ವಾ? ಸೊ ಎಲ್ಲರನ್ನೂ ಮೆಚ್ಸೋಕ್ಕೆ ನಾವೇ ನೀವರಲ್ಲ, ದೇವರಲ್ಲ. ಹಾಗಾಗಿ ದೇವ್ರ ಕೈಲೇ ಆಗಲ್ಲ ಎಲ್ಲರನ್ನೂ ಮೆಚ್ಸೋಕ್ಕೆ. ಈಗ ದೇವ್ರನ್ನ ಸ್ವಲ್ಪ ಜನ ಬೈಕ್ ಅಂತಾರೆ, ಸ್ವಲ್ಪ ಜನ ಹೊಗಳ್ತಾರೆ. ಹಂಗೆ ನಾವಿನ್ನ ಮನುಷ್ಯರು ಯಾವ ಲೆಕ್ಕ ಹೇಳಿ? ಅದಕ್ಕೋಸ್ಕರ ಈಗ ಅಲ್ಲಿಂದ ನೆಕ್ಸ್ಟ್ ಬಂದಿದ್ದು ಆರ್ಕೆಸ್ಟ್ರಾ ಇತ್ತು ನಮ್ಮೂರಲ್ಲೇನೆ. ಸೊ ಅಲ್ಲಿಗೆ ಬಂದಿದ್ದಾಯಿತು. ನೋಡ್ತಾ ಇರ್ಬೋದು, ನಾವು ಬರೋಷ್ಟ್ರಲ್ಲಿ ಆಗ್ಲೇ ಎಲ್ಲನೂ ಸ್ಟಾರ್ಟ್ ಆಗಿತ್ತು ಫಂಕ್ಷನ್ ಅನ್ನೋದು.
ಈಗ ಇಲ್ಲಿಂದ ನಾವು ಒಂದು ಸ್ವಲ್ಪ ಒಂದು 2-3 ಅವರ್ ಕುತ್ಕೊಂಡು ನೋಡಿ ಹೋದ್ವಿ. ಚೆನ್ನಾಗಿತ್ತು ತುಮಕೂರು ಆರ್ಕೆಸ್ಟ್ರಾ. ಹಿಂದಿನ ವರ್ಷನೂ ತುಮಕೂರದೇ ಬಂದಿತ್ತು, ಈ ವರ್ಷನೂ ತುಮಕೂರದೇ ಬಂದಿದೆ. ಅಂದರೆ ಚೇಂಜ್ ಆಗಿದೆ ತುಮಕೂರಲ್ಲೇ. ಸೊ ಅವಾಗ ಬಂದಿದ್ದು ಬೇರೆ ಆರ್ಕೆಸ್ಟ್ರಾ, ಚೆನ್ನಾಗಿತ್ತು, ಅದೂ ಚೆನ್ನಾಗಿತ್ತು, ಇದೂ ಚೆನ್ನಾಗಿತ್ತು. ಎಲ್ಲರೂ ನೋಡಿ, ನಮ್ಮ ಹಳ್ಳಿ ಜನ ಎಲ್ಲ ಬಂದು ಕುತ್ಕೊಂಡು ನೋಡ್ತಾವ್ರೆ. ಚೆನ್ನಾಗಿರುತ್ತಲ್ಲ ಈ ರೀತಿ. ಮುಂಚೆ ಎಲ್ಲ ಡ್ರಾಮಾಗಳು, ನಾಟಕಗಳು ಈ ಥರ ನೋಡೋರು, ಇವಾಗೆಲ್ಲ ಆರ್ಕೆಸ್ಟ್ರಾ ನೋಡ್ತಿದ್ದಾರೆ ಕುತ್ಕೊಂಡು. ವರ್ಷ ವರ್ಷನೂ ಅಷ್ಟೇ ಈ ರೀತಿ ಆರ್ಕೆಸ್ಟ್ರಾ ಇಡ್ತಾರೆ. ಇದು 6ನೇ ವರ್ಷದ್ದು ನಮ್ಮೂರಲ್ಲಿ ಗಣೇಶನ. ಸೊ ನಮ್ಮ ಏರಿಯಾ ಗಣೇಶ, ನಮ್ಮ ಏರಿಯಾದವರೇ ಎಲ್ಲ ಅಮೌಂಟ್ ಹಾಕೋಬಿಟ್ಟು ಈ ರೀತಿ ಇಡೋದು ತುಂಬ ಚೆನ್ನಾಗಿರುತ್ತೆ, ಅದ್ದೂರಿಯಾಗಿ ಮಾಡ್ತಾರೆ. ನೋಡ್ತಾ ಇರ್ಬೋದು, ಒಂದು ಹಳ್ಳಿಲೇ ಈ ರೀತಿ ಮಾಡ್ತಿದ್ದಾರೆ ಅಂದರೆ ನೀವೇ ಅರ್ಥ ಮಾಡ್ಕೋಬೋದು ಎಷ್ಟು ಚೆನ್ನಾಗಿ ಮಾಡ್ತಾರೆ ಗಣೇಶನ ಹಬ್ಬ ಅಂತಂದು ಹೇಳ್ಬಿಟ್ಟು. ಎಲ್ಲರೂ ಮನೆಗೆ ಇಷ್ಟಿಷ್ಟು ಅಂತ ಅಮೌಂಟು ಕೊಡ್ತೀವಿ, ಮತ್ತು ಹುಡುಗರು ಇರ್ತಾರಲ್ಲ ಅವರು ಇಷ್ಟಿಷ್ಟು ಅಂತ ಹಾಕ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಾರೆ ಗಣೇಶನ ಹಬ್ಬದ ದಿನ. ಅಂದರೆ ಒಂದು 5 ದಿನ ಇಟ್ಬಿಟ್ಟು 5ನೇ ದಿನ DJ ಇದೆಲ್ಲ. ಈ ಸರಿನೇ DJ permission ಇಲ್ಲ. ಸೊ ಹಿಂದಿನ ಸಾರಿ ಆ ಸಾರಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು ಹೇಳ್ರಿ. 4-5 ವರ್ಷನೂ ಭಾಳ ಚೆನ್ನಾಗಿ ಅನ್ನಿಸ್ತು. ಸೊ ಇಲ್ಲಿ ಸುತ್ತಮುತ್ತ ಹಳ್ಳಿಯವರು ಬಂದಿರ್ತಾರೆ. ಆರ್ಕೆಸ್ಟ್ರಾ ಅಂದರೆ ಇನ್ನು ನೋಡೋಕೆ ಬಂದೇ ಬರ್ತಾರೆ, ಹಾಗಾಗಿ ಅವರು ಬಂದಿದ್ರು. ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ನೋಡಿದ್ದಾಯ್ತು. ಇಲ್ಲಿ ಇವರಂತೂ ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದ್ರು ಹೇಳ್ರಿ. ನಾವಂತೂ ಒಂದು 2-3 ಅವರ್ ಕುತ್ಕೊಂಡು ಇಲ್ಲೇ ನೋಡಿದ್ವಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ಇಷ್ಟ ಆಯ್ತು ಈ ಆರ್ಕೆಸ್ಟ್ರಾ. ನಮ್ಮ ಅತ್ತಿಗೆ ಅರಿಶಿನ ಕುಂಕುಮ ತಗೊಂಡು ಹೊರಟರು. ಅವ್ರು ಇರಲ್ಲ, ಫುಲ್ ಬ್ಯುಸಿ ಅವ್ರದ್ದು, ಇದು ಹೂವಿನ ವ್ಯಾಪಾರ ಅಂತ ಹೇಳೋದ್ನಲ್ಲ, ಹಾಗಾಗಿ ಅವರು ಬೆಳಿಗ್ಗೆ ಹೋದರೆ ಸಂಜೆ ಮನೇಲಿ ಇರಲೇಬೇಕು. ಇಲ್ಲೇ ಇದ್ದಿದ್ರೆ ಚೆನ್ನಾಗಿರೋದು, ನೈಟ್ ಈ ಥರ ಆರ್ಕೆಸ್ಟ್ರಾ ಎಲ್ಲ ನೋಡ್ಕೊಂಡು ಹೋಗ್ಬೋದಾಗಿತ್ತು ಅಂತ ಹೇಳಿದ್ರೆ ಅವ್ರು ಇರಲೇ ಇಲ್ಲ. ನಮ್ಮ ಮನೆಯವರೇ ಹೋಗ್ಬಿಟ್ಟು ಬಿಟ್ಟು ಬಂದರು. ನಾನು ಸ್ಯಾರಿ ಕೊಟ್ಟೆ ಎಲ್ರಿಗೂ, ಚೆನ್ನಾಗೇ ಇತ್ತು. ನಾನು ಸೇಲ್ ಮಾಡುವಂಥ ಸ್ಯಾರೀಸೇ, ತುಂಬ ಚೆನ್ನಾಗಿರುವಂಥ ಕಲರ್ಸು ಅವರಿಗೆ ನಾನೇ ಆರಿಸ್ಬಿಟ್ಟು ಕೊಟ್ಟಿದ್ದು. ಯಾಕಂದರೆ ಸ್ವಲ್ಪ ವೈಟ್ ಇದ್ದಾರಲ್ಲ, ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ ಅಂತಂದು. ನನಗೆ ಈಗ ಏಜ್ ಆಗಿರೋರು, ಸ್ವಲ್ಪ ವಯಸ್ಸಲ್ಲಿರೋರು ಈ ಥರ ನನಗೆಲ್ಲ ಇಲ್ಲ, ಎಲ್ರಿಗೂ ಒಂದೇ ರೀತಿ ಸ್ಯಾರೀಸೇ ಹಾಕ್ಕೋಬೇಕು ಆ ರೀತಿ. ನಮ್ಮಮ್ಮ ಅಂತೂ ಅದನ್ನೇ ಹೇಳ್ತಾ ಇರ್ತಾರೆ, ನಮಗೆಲ್ಲ ವಯಸ್ಸಾಗಿದೆ, ನಮಗೇನಕ್ಕೆ ನೀವು ಉಡುವಂಥ ಸೀರೆಗಳೆಲ್ಲ ಕೊಡ್ತೀಯಾ ಅಂತಂದು ಹೇಳ್ತಾರೆ. ಆದರೆ ಅವರು ಚೆನ್ನಾಗಿರ್ಬೇಕಲ್ಲ, ಪಾಪ ವಯಸ್ಸಲ್ಲಿದ್ದಾಗೆಲ್ಲ ಕಷ್ಟಪಟ್ಟು ನಮ್ಮನ್ನು ಸಾಕಿ ಈ ರೀತಿ ಹೊಟ್ಟೆ ಬಟ್ಟೆ ಕಟ್ಟಿ ನಮ್ಮನ್ನು ಇಷ್ಟು ದೊಡ್ಡವ್ರನ್ನ ಮಾಡಿ ನಮಗೆ ಇಷ್ಟು ಇಷ್ಟು ವಯಸ್ಸು ಬಂದ್ರೂ ನನ್ನ ಮಕ್ಳಿಗಾಗಿ ನನಗಾಗಲಿ ಏನು ಹುಷಾರಿಲ್ಲ ಅಂದ್ರೂ ಈಗಲೂ ಬಂದು ನನ್ನ ಆಸರ್ಕಂಡು ಈ ಥರ ಕೆಲಸಗಳೆಲ್ಲ ಮಾಡಿಕೊಡ್ತಾರಲ್ಲ, ಹೆಲ್ಪ್ ಮಾಡ್ತಾರಲ್ಲ. ಸೊ ಅಂಥ ಜೀವ ಚೆನ್ನಾಗಿ ಒಂದು ಸ್ವಲ್ಪ ದಿನ ಇರಲಿ, ಒಳ್ಳೊಳ್ಳೆ ಬಟ್ಟೆಗಳೇ ಹಾಕೊಳ್ಳಿ. ಹಿಂದೆ ಅಂತೂ ಇರಲಿಲ್ಲ ಬಟ್ಟೆಗಳು ಹಾಕೊಳ್ಳೋಕ್ಕೆ, ಈಗ ಇದ್ದು ಯಾಕೆ ಸುಮ್ಮನೆ ಇರಬೇಕು ಅಂತಂದು ಹೇಳ್ಬಿಟ್ಟು ನನ್ನ ಉದ್ದೇಶ. ಹಾಗಾಗಿ ನಮ್ಮ ಅತ್ತಿಗೆಗಾಗಿರ್ಬೋದು, ನಮ್ಮ ದೊಡ್ಡಮ್ಮರಿಗಾಗಿರ್ಬೋದು, ನಮ್ಮ ಅಮ್ಮರಿಗಾಗಿರ್ಬೋದು, ಎಲ್ರಿಗೂ ನನ್ನ ಹತ್ರ ಏನಿರುತ್ತೋ ಅದರಲ್ಲೇ ಕೊಟ್ಟು ಈ ರೀತಿ ನೋಡ್ಕೊತಾ ಇರ್ತೀನಿ. ಆದಷ್ಟು ಇರೋಷ್ಟು ದಿನ ಚೆನ್ನಾಗಿರ್ಬೇಕು. ಏನು ಹೊತ್ಕೊಂಡು ಹೋಗ್ತೀವಿ ಸತ್ ಮೇಲೆ, ಏನೂ ತಗೊಂಡೋಗಲ್ಲ. ಅದಕ್ಕೋಸ್ಕರ ಇರೋಷ್ಟು ದಿನ ಚೆನ್ನಾಗಿದ್ದು ಎಲ್ಲರ ನಡುವೆ ಒಳ್ಳೆಯವ್ರಂತ ಅನ್ನಿಸ್ಕೊಳಕ್ಕಂತೂ ಆಗಲ್ಲ ಬಿಡ್ರಿ, ನಾವು ಎಷ್ಟು ಕೊಟ್ರೂ ಕಡಿಮೆ ಆಗುತ್ತೆ ಜನಕ್ಕೆ ಅನ್ನೋದು. ಪರವಾಗಿಲ್ಲ, ನಮ್ಮ ಸುತ್ತಮುತ್ತ ಅಂದರೆ ನಮ್ಮ ಒಡಹುಟ್ಟಿದವರು, ನಮ್ಮ ರಿಲೇಷನ್ಸು, ನಮ್ಮ ಅಪ್ಪ ಅಮ್ಮ, ನಮ್ಮ ಅತ್ತಿಗೆಯವರು, ಈ ಥರ ಇವ್ರು ಒಳ್ಳೆಯವ್ರಂದರೆ ಸಾಕು. ಊರಿನ ಜನನೆಲ್ಲ ಮೆಚ್ಚೋಕ್ಕಾಗಲ್ಲ ನಮ್ಮ ಕೈಲಿ. ಹಾಗಾಗಿ ನಮ್ಮನ್ನು ನಂಬಿರೋ ಅಂಥವ್ರು, ನಮ್ಮ ಜೊತೆ ಇರುವಂಥವ್ರನ್ನ ಮೆಚ್ಚಿಸ್ಕೊಂಡು ಈ ರೀತಿ ಚೆನ್ನಾಗಿದ್ದರೆ ಸಾಕು ಅನ್ನೋದು ನನ್ನ ಉದ್ದೇಶ.
ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ ಅಂದರೆ ನಾವು ಗಣೇಶನಿಗೆ ಸ್ವಲ್ಪ ಜಾಸ್ತಿ ಜಾಸ್ತಿ ಅಮೌಂಟ್ ಕೊಟ್ಟು ನಮಗೆ ನಮ್ಮ ಏರಿಯಾ ಗಣೇಶನಿಗೆಲ್ಲ ಹೆಲ್ಪ್ ಮಾಡಿರೋ ಅಂಥವ್ರಿಗೆಲ್ಲ ಸನ್ಮಾನ ಮಾಡ್ತಿದ್ದಾರೆ. ಸೊ ಇವರು ವರ್ಷ ವರ್ಷ ಕೊಡ್ತಾ ಇರ್ತಾರೆ ಇವರೆಲ್ಲರೂ. ಹಾಗಾಗಿ ಅವ್ರಿಗೆಲ್ಲ ಸನ್ಮಾನ ಮಾಡಿಬಿಟ್ಟು ಮತ್ತೆ ಈ 5 ಡೇಸಲ್ಲಿ ಕ್ರಿಕೆಟ್ ಟೂರ್ನಿ ಎಲ್ಲ ಇರುತ್ತೆ ಇವ್ರದ್ದು, ನಮ್ಮೂರವ್ರದ್ದು ಮಕ್ಕಳದೆಲ್ಲರೂ ಹುಡುಗರೆಲ್ಲರೂ ಆ ರೀತಿ ಕ್ರಿಕೆಟ್ ಟೂರ್ನಿ ಎಲ್ಲ ಆಡ್ತಾರಲ್ಲ, ಅದರಲ್ಲಿ RCB win ಆಗಿದೆ. ಅದಕ್ಕೋಸ್ಕರ ಅದಕ್ಕೆ ಕಪ್ ಕೊಟ್ಟು ಈ ರೀತಿ ಒಂದು ಇದು ಮಾಡ್ತಾವ್ರೆ. ಎಲ್ಲರೂ ನಿಂತ್ಕೊಂಡು ಆ ರೀತಿ ಕಪ್ಪೆಲ್ಲ ಇಸ್ಕೊಂಡು ಇದಕ್ಕೆಲ್ಲ ಫೋಟೋಸ್ ಎಲ್ಲ ಇಟ್ಕೊಂಡ್ರು. ಚೆನ್ನಾಗಿರುತ್ತೆ ವರ್ಷ ವರ್ಷ ಆ ರೀತಿ ಎಲ್ಲ ಇದು ಮಾಡೋದು. ಹಾಗೆ ಇವರೆಲ್ಲ ಫ್ರೆಂಡ್ಸ್ ಸೇರ್ಕೊಂಡು ಒಂದು ಸಾಂಗ್ ಹಾಕ್ಕೊಂಡು ಈ ರೀತಿ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು. ಈ ರೀತಿ ಇತ್ತು ಅವತ್ತಿನ ದಿನದ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ಒಳ್ಳೊಳ್ಳೆ ಹಳ್ಳಿ ವಿಡಿಯೋಸ್ ಬರ್ತವೆ ನನ್ನ ಚಾನಲಲ್ಲಿ. ಇದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೊನೆ ತನಕ ನೋಡಿ ನನ್ನ ವೀಡಿಯೋಸ್, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಂದ ನಾವು ನೆಕ್ಸ್ಟ್ ನಮ್ಮ ಮನೆಗೆ ಹೊರಟು ನಾವು ಮಲಗೋದು 2 ಗಂಟೆ ಆಗಿತ್ತು ನೈಟು. ಮತ್ತು ಬೆಳಿಗ್ಗೆ ಎದ್ದೇಳೋದೇ ಲೇಟ್ ಆಗೋಯ್ತು ಹೇಳ್ರಿ, ಯಾಕಂದರೆ 2-3 ದಿನದಿಂದ ಸರಿಯಾಗಿ ನಿದ್ದೆ ಇರಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.